ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ನಾನು ಶಾಪಿಂಗ್ ಮಾಡಿದ್ದಿಲ್ಲ, ಯಾಕೆಂದರೆ ಮಗಳು ಟೆಂತ್ ಇರೋದ್ರಿಂದ ಅವಳದು ಎಕ್ಸಾಮ್ಸ್ ಪ್ರಿಪ್ರೇಷನು ಅದು ಇದು ಆಗ್ಬಿಟ್ಟಿತ್ತು. ಹಾಗಾಗಿ ಎಲ್ಲೂ ಹೋಗ್ಲಿಕ್ಕಾಗಿದ್ದಿಲ್ಲ. ರೀಸೆಂಟಾಗಿ ಅಂದರೆ ಲಾಸ್ಟ್ ಮಂತು ಮಾರ್ಚ್ ಫಸ್ಟಿಗೆ ದಾವಣಗೆರೆಯಲ್ಲಿ Chennai super Mahal ಅಂತ ಓಪನ್ ಆಯಿತು. ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಹೊರಟಿದ್ದೀವಿ. ಹಾಗೆ ಅಲ್ಲಿ ಹೇಗಿದೆ ಶಾಪಿಂಗ್ ಮಹಲ್ಲು ಅಂತ ನಿಮಗೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಆಲ್ರೆಡಿ ನಾವು ದಾವಣಗೆರೆಯಲ್ಲಿದ್ದೀವಿ. ದಾವಣಗೆರೆ ಅಂದರೆ ಇವಾಗ ಹೊಸ ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ, ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸು ಹತ್ರ ಆಗುತ್ತೆ. ಇವಾಗ ಶಾಪ್ ಒಳಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದು ನಾಲ್ಕೈದು ಫ್ಲೋರ್ ಮಾಡಿದ್ದಾರೆ. ಫಸ್ಟ್ ಫ್ಲೋರಲ್ಲೆಲ್ಲ ಸ್ಯಾರೀಸು ಮತ್ತು ಲೇಡೀಸಿಗೆ ಬೇಕಾದಂತಹ ಜ್ಯುವೆಲ್ಲರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಹೊಸ್ದಾಗಿ ಓಪನ್ ಮಾಡಿರೋದ್ರಿಂದ ಮತ್ತು ವುಮೆನ್ಸ್ ಡೇ ಎಲ್ಲ ಇತ್ತಲ್ವ, ಹಾಗಾಗಿ ಯುಗಾದಿ ಹಬ್ಬನೂ ಇತ್ತು, ಹಾಗಾಗಿ ತುಂಬ ಆಫರ್ ಬಿಟ್ಟಿದ್ದರು. ಫ್ರೆಂಡ್ಸ್, ಫಸ್ಟ್ ಫ್ಲೋರಲ್ಲಿ ಸ್ಯಾರೀಸು ಮತ್ತು ಒನ್ ಗ್ರಾಮ್ ಗೋಲ್ಡು ಮತ್ತು ಬ್ಲ್ಯಾಕ್ ಮೆಟಲ್ ಜ್ಯುವೆಲರಿ ಎಲ್ಲ ತುಂಬ ಚೆನ್ನಾಗಿದೆ. ನಾನೊಂದು ಸ್ಯಾರಿನ ಪರ್ಚೇಸ್ ಮಾಡಿದೆ. ಅದ್ರ ಜೊತೆಗೆ ನಾನು ಬ್ಯಾಂಗಲ್ಲು ಮತ್ತು ಬ್ಲ್ಯಾಕ್ ಮೆಟಲ್ ಜ್ಯುವೆಲರಿ ನಂಗೆ ತುಂಬ ಇಷ್ಟ ಆಯಿತು. ಜುಮ್ಕಾ ಅದೊಂದು ತೊಗೊಂಡೆ. ಈ ಸ್ಯಾರಿ ನೋಡ್ತಾ ಇದ್ದೀರಲ್ಲ, ಇದಂತೂ ಫೋರ್ ನೈಂಟಿ ನೈನು, ತುಂಬಾ ಚೆನ್ನಾಗಿದೆ ನೋಡಿ. ಫೈವ್ ನೈಂಟಿ ನೈನ್ದು ಆಗಿರ್ಬೋದು, ತೌಸಂಡ್ ಆಗಿರ್ಬೋದು, ತುಂಬ ರೇಟು ಕಡಿಮೆ ರೇಟಲ್ಲಿ ಒಳ್ಳೆಯ ಸ್ಯಾರೀಸ್ ಇದ್ದಾವೆ. ಫ್ರೆಂಡ್ಸ್, ಇದು ರೀಸೆಂಟಾಗಿ ಓಪನ್ ಆಗಿದೆ. ನಾವು ವಿಸಿಟ್ ಮಾಡಿದಾಗೆ ತುಂಬ ಜನ ಇದ್ದರು. ಹಾಗೆ ನಾನು ಸ್ಯಾರಿ ತೊಗೊಂಡೆ. ಇಷ್ಟು ಕಡಿಮೆಗೆ ಸಿಗುತ್ತೆ ಅಂದರೆ ಕ್ವಾಲಿಟಿ ವೈಸ್ ಹೇಗಿರುತ್ತೆ ಅಂತ ನಾನು ಮನೆಗೆ ಬಂದು ಚೆಕ್ ಮಾಡಿದಾಗೆ ಗೊತ್ತಾಯಿತು. ಸ್ಯಾರಿ ಮಾತ್ರ ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ನಾನು ಒಂದೇ ಬೈ ಮಾಡಿದೆ, ಯಾಕೆಂದರೆ ಫಸ್ಟ್ ಟೈಮ್ ಎಲ್ಲ ತೊಗೊಳೋದು ಹೇಗಿರುತ್ತೋ ಏನೋ ಕ್ಲಾತ್ ಅಂತ ಹೇಳ್ಬಿಟ್ಟು ಒಂದೇ ಬೈ ಮಾಡಿದೆ. ನೆಕ್ಸ್ಟ್ ಟೈಮ್ ಹೋದಾಗೆ ತುಂಬ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫಸ್ಟ್ ಫ್ಲೋರಲ್ಲಿ ಮಕ್ಕಳಿಗೆ ಸ್ಯಾರೀಸ್, ಮಕ್ಕಳಿಗೆ ಕುರ್ತಾ, ಲೆಹೆಂಗಾ, ವೆಸ್ಟರ್ನ್ ಡ್ರೆಸ್ಸು ಎಲ್ಲದನ್ನು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಸೈನಲ್ಲಿ ತುಂಬಾ ಚೆನ್ನಾಗಿದೆ. ಇದು ಸಹ ಅಷ್ಟೇ, ಕ್ವಾಂಟಿಟಿ ಟೂ ಅಂತ ಕೊಟ್ಬಿಟ್ಟು ತೌಸಂಡ್ಗೆ ಟೂ ತ್ರೀ ಇದೆ. ತುಂಬಾ ವೆರೈಟೀಸ್ ವೆರೈಟೀಸ್ ಇದೆ ನೋಡಿ ಫ್ರೆಂಡ್ಸ್. ಸ್ಯಾರಿನ ನಾವು ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೋಡಿಬಿಟ್ಟು ನಾವು ಓಪನ್ ಮಾಡಿ ತೋರಿಸಿ ಅಂದರೆ ಅದನ್ನು ತೋರಿಸ್ತಾರೆ. ಹಾಗೆ ನಾವು ತೌಸಂಡ್ ಪರ್ಚೇಸ್ ಮಾಡಿದರೆ ಅದಕ್ಕೆ ಒಂದು ಗಿಫ್ಟ್ ಇಟ್ಟಿದ್ದಾರೆ. Thousand, two two thousand, three thousand ಹಾಗೆ ನಾವು ಎಷ್ಟು ಪರ್ಚೇಸ್ ಮಾಡ್ತೀವಿ ಅದಕ್ಕೊಂದು ಗಿಫ್ಟು ವಾಚರ್ ಇಟ್ಟಿದ್ದಾರೆ. ಅದಂತೂ ತುಂಬಾ ಚೆನ್ನಾಗಿದೆ. ನಾನು ಒಂದು ಟೂ ತೌಸಂಡ್ ಶಾಪಿಂಗ್ ಮಾಡಿದೆ, ಅದಕ್ಕೆ ಒಂದು ಗಿಫ್ಟ್ ಬಂತು. ಅದಂತೂ ತುಂಬಾ ಇಷ್ಟ ಆಯಿತು ನನಗೆ. ಫ್ರೆಂಡ್ಸ್ ನೋಡಿ, ಇವಾಗ ನಾನು ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಈ ಸ್ಯಾರಿ ಬಂದುಬಿಟ್ಟು ನೈಂಟಿ ನೈನು. ನೋಡಿಬಿಟ್ಟೆ ಆಶ್ಚರ್ಯ ಆಯಿತು, ನೈಂಟಿ ನೈನ್ಗೆ ಏನು ಒಂದು ಬ್ಲೌಸ್ ಪೀಸೇ ಬರಲ್ಲ, ಇದೇನಪ್ಪ ಸ್ಯಾರಿ ಅಂತ ನೋಡಿದೆ. ಇದು ತುಂಬಾ ಚೆನ್ನಾಗಿತ್ತು. ನೈಂಟಿ ನೈನು ಇದನ್ನು ಫಿಫ್ಟಿ ಪರ್ಸೆಂಟ್ ಆಫರ್ ಬಿಟ್ಟು ಏಯ್ಟಿ ಫೋರ್ ರುಪೀಸ್ ಆಗುತ್ತೆ. ಹಾಗೆ ಇದೊಂದು ಸ್ಯಾರಿ ಮತ್ತು ಇನ್ನೊಂದು ಸ್ಯಾರಿನ ನೋಡಿ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ.
ನೋಡಬೇಕು.
ನೋಡಬೇಕು ಯಾವ್ದು ತೊಗೋಬೇಕು ಏನು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ ನಾನು.
ತಗೊಂಡವಾಗ ಇಷ್ಟ ಆಯಿತು, ಆಮೇಲೆ ಮನೆಗೆ ಬಂದಮೇಲೆ ಯಾಕೋ ಲೈಕ್ ಆಗಲಿಲ್ಲ. ನೆಕ್ಸ್ಟ್ ಇದು ಬಂದುಬಿಟ್ಟು ಅಮ್ಮಂಗಂತ ತೊಗೊಂಡೆ ಈ ಒಂದು ಸ್ಯಾರಿನ. ನೆಕ್ಸ್ಟ್ ನೋಡಿ, ಈ ಆರೆಂಜ್ಗೆ ಪಿಂಕ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಇದೊಂದು ಸ್ವಲ್ಪ ಇಷ್ಟ ಆಯಿತು. ಈ ಒಂದು ಸ್ಯಾರಿನೂ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಇದೊಂದು ಸ್ಯಾರಿನ ನಾನು ಪರ್ಚೇಸ್ ಮಾಡಿದೆ.
ಇದು ತುಂಬ ಕಡಿಮೆ ಇರೋಂತಹ ಪ್ರೈಸಲ್ಲಿ ಸಿಕ್ತು ನನಗೆ. ನೋಡ್ತಾ ಇರ್ಬೋದು, ಪ್ರೈಸ್ನು ನಾನು ತೋರಿಸ್ತಾ ಇದ್ದೀನಿ. ಕಲರ್ ಕಾಂಬಿನೇಷನ್ನು ಚೆನ್ನಾಗಿತ್ತು. ಇದಂತೂ ನಂಗೆ ಮೋಸ್ಟ್ ಫೇವ್ರೇಟ್, ಇಷ್ಟ ಆಗ್ಬಿಡ್ತು ನೋಡಿದ ತಕ್ಷಣ. ಹಾಗಾಗಿ ಇದೊಂದು ಸ್ಯಾರಿನ ನಾನು ಬೈ ಮಾಡಿದೆ. ಇದು ಸಹ ತುಂಬ ರೀಸನಬಲ್ ಪ್ರೈಸಲ್ಲಿ ಸಿಕ್ತು. ನೆಕ್ಸ್ಟು ಈ ಒಂದು ಕಾಂಬಿನೇಷನಲ್ಲಿ ನನ್ನ ಹತ್ರ ಸ್ಯಾರಿ ಇದ್ದಿಲ್ಲ, ಈ ಒಂದು ಸ್ಯಾರಿನೂ ಸಹ ತೊಗೊಂಡೆ ನಾನು. ನೋಡಿ, ಈ ಒಂದು ಸ್ಯಾರಿನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬಿಸ್ಕೆಟ್ ಕಲರ್ ಸ್ಯಾರಿ ಇದೆ, ಅದಕ್ಕೆ ಅಪೋಸಿಟ್ ರಾಮ ಗ್ರೀನ್ ಥರ ಕೊಟ್ಟಿದ್ದಾರೆ. ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕೆ ಇಷ್ಟೊಂದು ಸ್ಯಾರಿನ ಪರ್ಚೇಸ್ ಮಾಡಿದೆ ಅಂದರೆ ಆಫರ್ ಇತ್ತು, ಹಾಗಾಗಿ ಕೆಲವೊಂದು ಫಂಕ್ಷನ್ ಬೇರೆ ಇದೆ, ಹಾಗಾಗಿ ಇಷ್ಟೊಂದು ಸ್ಯಾರಿನ ನಾನು ಪರ್ಚೇಸ್ ಮಾಡಿದೆ. ನೆಕ್ಸ್ಟ್ ಬಂದುಬಿಟ್ಟು ಒಂಥರ ಪರ್ಪಲ್ ಕಲರು. ಇದಂತೂ ನಿಮಗೆ ರೇಟ್ ಹೇಳ್ಬಿಟ್ರೆ ಆಶ್ಚರ್ಯನೇ ಆಗಿಬಿಡ್ತೀರ. ಬರೀ ಇದು ಫೈವ್ ಹಂಡ್ರೆಡ್ ರುಪೀಸ್ ಇತ್ತು, ಹಾಗಾಗಿ ಇದೊಂದು ಸ್ಯಾರಿನ ನಾನು ಬೈ ಮಾಡಿದೆ. ಫ್ರೆಂಡ್ಸ್, ನಾನು ಎರಡು ಕಡೆ ಶಾಪಿಂಗ್ ಮಾಡಿದೆ. ಇಲ್ಲಿ ಚನ್ನಬಸಪ್ಪದಲ್ಲಿ ನಾವು ರೆಗ್ಯುಲರ್ ಹೋಗ್ತಾ ಇರ್ತೀವಲ್ಲ, ಫಸ್ಟು ನಾವು ಇಲ್ಲಿ ಹೋಗಿಬಿಟ್ಟು ನೆಕ್ಸ್ಟ್ ಅಲ್ಲಿ ಹೋದ್ವಲ್ಲ, ಹಾಗಾಗಿ ಇಲ್ಲೇ ನಾನು ಜಾಸ್ತಿ ಸ್ಯಾರಿನ ಪರ್ಚೇಸ್ ಮಾಡಿ ಇಲ್ಲಿ ತುಂಬ ತೊಗೊಂಬಿಟ್ಟಿದ್ನಲ್ವ ಸ್ಯಾರಿ, ಹಾಗಾಗಿ ಅಲ್ಲಿ ಶಾಪಿಂಗ್ ಮಹಲ್, Chennai shopping ಮಹಲ್ನಲ್ಲಿ ಎರಡು ಸ್ಯಾರಿ ಮಾತ್ರ ತೊಗೊಂಡೆ. ಇಷ್ಟು ಸ್ಯಾರಿಯಲ್ಲಿ ನಿಮಗೆ ಯಾವ ಸ್ಯಾರಿ ಇಷ್ಟ ಆಯ್ತಂತ ಕಮೆಂಟ್ಸ್ ಮೂಲಕ ತಿಳಿಸಿ. ನೋಡಿ, ಇವೆಲ್ಲ ಕಾಸ್ಟ್ಲಿ ಸ್ಯಾರೀಸ್ ಅಲ್ಲೇ ಎಲ್ಲ, ಯಾಕೆಂದರೆ ಮೊನ್ನೆ ಹಬ್ಬ ಇತ್ತು, ವುಮೆನ್ಸ್ ಡೇ ಇತ್ತು, ಹಾಗಾಗಿ ಹೊಸ್ದಾಗಿ ಓ ಶಾಪ್ ಓಪನ್ ಮಾಡಿರೋದ್ರಿಂದ ತುಂಬ ಆಫರ್ ಬಿಟ್ಟಿರೋದ್ರಿಂದ ನಾನು ಇಷ್ಟೊಂದು ಸ್ಯಾರಿನ ಪರ್ಚೇಸ್ ಮಾಡಿದೆ.
ನಿನ್ನೆ ಸುಸ್ತಾಗಿ ಹೋಗ್ಬಿಟ್ಟಿತ್ತು, ನಾನು ಅಷ್ಟೇ ತೋರಿಸ್ಲಿಕ್ಕಾಗಿದ್ದು. ಇವತ್ತಿನ ದಿನ ಮತ್ತೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದೇನಪ್ಪ ಅಂತಂದರೆ ಇದು ಬಂದುಬಿಟ್ಟು ಟ್ರೆಡಿಷ್ನಲ್ ವೇರು ಲೆಹೆಂಗಾ. ಲೆಹೆಂಗಾ ಅಲ್ಲ, ಇದೊಂಥರ ಲಂಗ ದವಣಿ ಅಂತಿದ್ರಲ್ವ ಆಗಿನ ಕಾಲದಲ್ಲಿ, ಅದು. ಇದೊಂದು ಲಂಗ ದವಣಿ ಇಷ್ಟ ಆಯಿತು ನನಗೆ ಚೆನ್ನೈ ಸೂಪರ್ ಮಹಲಲ್ಲಿ. ಮತ್ತು ಇದು ಆಫರ್ ಸಹ ಇತ್ತು. ಇದು ಬಂದುಬಿಟ್ಟು ಬರೀ ಏಯ್ಟ್ ಹಂಡ್ರೆಡ್ ರುಪೀಸು. ಇದಕ್ಕೆ ಸೆಮಿ ಸ್ಟಿಚ್ ಅಂದರೆ ಒಂದು ಸೈಡ್ ಸ್ಟಿಚ್ ಹಾಕ್ಬಿಟ್ರೆ ಆಗುತ್ತೆ, ಕೆಳಗಿಂದೆಲ್ಲ ರೆಡಿ ಆಗುತ್ತೆ. ಹಾಗೆ ಒಂದು ಬ್ಲೌಸ್ನ ಮೇಲೆ ಬ್ಲೌಸ್ನ ಸ್ಟಿಚ್ ಮಾಡಿಸ್ಬೇಕು. ಈ ಒಂದು ಕಾಂಬಿನೇಷನ್ ನನಗೆ ತುಂಬ ಇಷ್ಟ ಆಯಿತು ನೋಡಿ. ಅದಾದ ನಂತರ ಇದಕ್ಕೆ ಒಂದು ಪಟ್ಟಿ ಥರ ಕೊಟ್ಟಿದ್ದಾರೆ. ಹಾಗೆ ಇದು ಮೇಲೆ ನಾನು ತೋರಿಸ್ತಾ ಇದ್ದೀನಲ್ಲ, ಇದನ್ನು ಮೇಲೆ ಬ್ಲೌಸ್ ಹೊಲಿಸ್ಕೊಳ್ಲಿಕ್ಕೆ ಇದು ಬಾರ್ಡ್ರ್ ಇದೆ ಅಲ್ವಾ, ಅದು ಅದೇ ಥರ ಬಾರ್ಡ್ರು ಸ್ಲೀವ್ಸ್ಗೂ ಕೊಟ್ಟಿದ್ದಾರೆ. ಹಾಗೆ ಇದಕ್ಕೆ ಒಂದು ದುಪ್ಪಟ್ಟ ಇದೆ. ಇಷ್ಟಿದೆ ಈ ಡ್ರೆಸ್ಸು. ನೋಡಿ, ಈಗ ತೋರಿಸ್ತಾ ಇದ್ದೀನಲ್ವ, ಈ ಸ್ಯಾರಿ ಕಾಂಬಿನೇಷನ್ ನನ್ನ ಹತ್ರ ಇದ್ದಿಲ್ಲ, ಹಾಗಾಗಿ ಇದೊಂದು ಸ್ಯಾರಿನ ಪರ್ಚೇಸ್ ಮಾಡಿದೆ. ಇದಂತೂ ತುಂಬ ಕಡಿಮೆ ರೇಟಲ್ಲಿ ಇತ್ತು, ಒಂದು ಫೈವ್ ಹಂಡ್ರೆಡ್ ಇತ್ತು ಅಷ್ಟೇ. ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಪಿಂಕ್ ಕಲರ್ ಕಾಂಬಿನೇಷನ್ಗೆ ಲೈಟ್ ಕಲರ್ ಇದೆ. ತುಂಬಾ ಇಷ್ಟ ಆಯಿತು ಈ ಒಂದು ಸ್ಯಾರಿ. ಇದರಲ್ಲಿ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು ಚೆನ್ನಾಗಿದ್ವು ಸ್ಯಾರೀಸ್ ಎಲ್ಲ. ಕ್ವಾಲಿಟಿ ವೈಸ್ ಹೇಳಬೇಕಂದ್ರೆ ಕ್ಲಾತ್ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆ ಕಡಿಮೆ ರೇಟಲ್ಲಿ ಈ ರೀತಿಯಾದಂತಹ ಒಳ್ಳೆ ಒಳ್ಳೆ ಸ್ಯಾರಿನ ನಾವು ಪರ್ಚೇಸ್ ಮಾಡ್ಬೋದು. ನಂಗೆ ಇನ್ನೂ ಸ್ಯಾರಿ ಪರ್ಚೇಸ್ ಮಾಡಬೇಕಾಗಿತ್ತು, ಯಾಕೆಂದರೆ ನಾನು ಚನ್ನಬಸಪ್ಪದಲ್ಲಿ ಆಲ್ರೆಡಿ ತೊಗೊಂಡಿರೋದ್ರಿಂದ ಇಲ್ಲಿ ಒಂದೆರಡು ಸ್ಯಾರಿ ಮಾತ್ರ ಅಷ್ಟೇ ಬೈ ಮಾಡಿದೆ. ನೋಡಿ, ಇದು ಚೆನ್ನೈ ಸೂಪರ್ ಮಹಲಲ್ಲಿ ತೊಗೊಂಡಿದ್ದು. ಇದು ಒಂದು ಗ್ರಾಮ್ ಗೋಲ್ಡು ಗ್ಯಾರಂಟಿ ಸಹ ಇದೆ. ಈ ಡಿಸೈನ್ ಇಷ್ಟ ಆಯಿತು, ಸ್ವಲ್ಪ ಕಾಸ್ಟ್ಲಿ ಅನಿಸ್ತು, ಓಕೆ ತೊಗೋಬೋದು ಅಷ್ಟೇನು ಅನ್ನಿಸ್ತು. ಹಾಗಾಗಿ ಈ ಎರಡು ಬ್ಯಾಂಗಲ್ನ ತೊಗೊಂಡೆ. ಹಾಗೇ ಇದನ್ನು ನನ್ನ ಮಗಳಿಗೋಸ್ಕರ ತೊಗೊಂಡೆ. ಇದು ಸಹ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣುತ್ತೆ. ಈ ಥರ ಡ್ರೆಸ್ಗೆಲ್ಲ ಹಾಕ್ಕೊಂಡಾಗೆ ಅಥವಾ ಜೀನ್ಸ್ ಹಾಕ್ಕೊಂಡಾಗೆ ಈ ಥರ ವೇರ್ ಮಾಡ್ಬೋದು. ನೆಕ್ಸ್ಟ್ ನೋಡಿ, ಬ್ಲ್ಯಾಕ್ ಜುಮ್ಕಾ. ಇದು ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು. ಆಲ್ರೆಡಿ ಈ ಥರ ಇದೆ ನನ್ನ ಹತ್ರ. ಇದು ಒಂದು ತುಂಬ ಇಷ್ಟ ಆಗಿರೋದ್ರಿಂದ ಬ್ಲ್ಯಾಕ್ ಮೆಟಲ್ ತೊಗೊಂಡೆ. ಇದು ಬಂದುಬಿಟ್ಟು ಟೂ ಹಂಡ್ರೆಡು, ಓಕೆ ಕೊಡ್ಬೋದು ಅಂತ ಅನಿಸ್ತು. ನೆಕ್ಸ್ಟ್ ಇವಾಗೆಲ್ಲ ಟ್ರೆಂಡಿಂಗ್ ಅಂದರೆ ಈ ಥರ ಸರನೇ ಜಾಸ್ತಿ ಎಲ್ಲರೂ ವೇರ್ ಮಾಡ್ತಾರೆ. ಇದು ಸಹ ತುಂಬ ವೆರೈಟೀಸು, ತುಂಬ ರೀಸ್ನೇಬಲ್ ಪ್ರೈಸಲ್ಲಿ ತುಂಬ ಚೆನ್ನಾಗಿದೆ.
ನೋಡಿ, ನೆಕ್ಸ್ಟ್ ತೋರಿಸ್ತಾ ಇದ್ದೀನಲ್ವಾ, ಈ ಥರ ಸರ ನಂಗೆ ಇದೊಂದು ಲ ಚೆನ್ನಾಗಿ ಅನಿಸ್ತು, ಹಾಗಾಗಿ ಇದೊಂದು ಪರ್ಚೇಸ್ ಮಾಡಿದೆ. ಇದೆಲ್ಲ ಸಿಂಪಲ್ ಸ್ಯಾರಿ ಉಟ್ಕೊಂಡಾಗೆ ಈ ಥರ ವೇರ್ ಮಾಡಿದಾಗೆ ಸ್ಯಾರಿಗೆ ತುಂಬ ಲುಕ್ ಅನಿಸುತ್ತೆ.
ವೈಟ್
ವೈಟ್ ಸ್ಯಾರಿಗೆ ಈ ಥರ ಮ್ಯಾಚ್ ಮಾಡಿ ಹಾಕ್ಕೋಬೋದು. ನೋಡಿ, ಇವಾಗ ನಾನು ಲಾಸ್ಟಲ್ಲಿ ಬರುವಾಗ ಇದೊಂದು ಸ್ಯಾರಿನ ನೋಡಿದೆ. ಇದೇನಪ್ಪ ಇಷ್ಟು ಕಡಿಮೆ ಇದೆ ಅಂತ ನೋಡಿದಾಗ ಇದು ನೈಂಟಿ ನೈನ್ ಇತ್ತು. ಆಫರ್ ಹೋಗ್ಬಿಟ್ಟು ಏಯ್ಟಿ ಫೋರ್ ರುಪೀಸ್ ಆಯಿತು. ಅಂದರೆ ಇಷ್ಟು ಕಡಿಮೆ ಬೆಲೆಗೆ ಸ್ಯಾರಿ ಸಿಗುತ್ತಾ ಅಂತ ನೋಡಿಬಿಟ್ಟು ನೋಡಿದೆ, ಚೆನ್ನಾಗಿತ್ತು, ಇಷ್ಟ ಆಯಿತು ಅಂತ ತೊಗೊಂಡೆ. ಏನಪ್ಪ ಅಂದರೆ ಒಂದು ಹಂಡ್ರೆಡ್ ರುಪೀಸ್ಗೆ ಯಾವುದೇ ರೀತಿಯಾದ ಬ್ಲೌಸ್ ಪೀಸೇ ಸಿಗೋಲ್ಲ, ಆದರೆ ಸ್ಯಾರಿ ಸಿಗುತ್ತೆ ಅಂದರೆ ಚೆನ್ನಾಗಿರುತ್ತೋ ಇಲ್ಲ ಅಂತ ನೋಡಿಬಿಟ್ಟು ತೊಗೊಂಡೆ. ಓಕೆ, ಕೊಡ್ಬೋದು, ಚೆನ್ನಾಗಿದೆ. ಹಾಗೆಯೇ ನೀವು ಸಹ ಇಲ್ಲಿ ಬಂದು ನೋಡಿ, ತುಂಬಾ ರೀಸ್ನೇಬಲ್ ಪ್ರೈಸಲ್ಲಿ ಒಳ್ಳೊಳ್ಳೆ ಸ್ಯಾರೀಸು, ಒಳ್ಳೊಳ್ಳೆ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ಇದು ಈ ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.